ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನಮ್ಮಮ್ಮ ಇದು ಸೊಸೈಟಿ ಅಕ್ಕಿ ಕೊಡ್ತಾರಲ್ಲ, ಡಿಪೋ ಅಕ್ಕಿ ಅಂತಾರೆ, ಸೊಸೈಟಿ ಅಕ್ಕಿ ಅಂತಾರೆ, ಅವನ್ನ ಕ್ಲೀನ್ ಮಾಡಿಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಬಂದರು. ಅದಕ್ಕೆ ಅದನ್ನು ಕ್ಲೀನ್ ಮಾಡ್ಸೋಕ್ಕೆ ಅಂತಂದು ಇಲ್ಲಿ ಇಟ್ಟಿದ್ದೀನಿ. ಒಳಗಡೆ ಫುಲ್ಲು ಧೂಳು ತುಂಬ್ಕೊಳ್ಳುತ್ತೆ, ಹೊರಗಡೆ ಮಾಡಮ್ಮ ಅಂದರೆ ಅಲ್ಲಿ ಹೊರಗಡೆ ಸ್ವಲ್ಪ ನೆಲವೆಲ್ಲ ಒರೆಸ್ಬಿಟ್ಟಿದ್ದೆ, ಇನ್ನೂ ಅದೆಲ್ಲ ಒಣಗಿರಲಿಲ್ಲ. ಅದಕ್ಕೆ ಒಳಗಡೆನೇ ಮಾಡ್ತೀನಿ ಬಿಡು, ನೀಟಾಗೆಲ್ಲ ಹುಡ್ಗಾಕಿವಂತೆ ಅಂತ ಅಂದರು. ಹಾಗಾಗಿ ಇಲ್ಲೇ ನೋಡಿ ಹೊರಗಡೆ ಎಲ್ಲ ಸ್ವಲ್ಪ ನೀರು ನೀರು ಥರ ಇದೆ, ಸಿಂಬ ಬೇರೆ ಓಡಾಡ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಹೊರ್ಗ ಹೊರಗಡೆ ಮಾಡೋಕ್ಕಾಗಲಿಲ್ಲ, ಒಳಗಡೆನೇ ಕ್ಲೀನ್ ಮಾಡಿಕೊಡ್ತಾವ್ರೆ. ಮಂತ್ಲಿ ಮಂತ್ಲಿ ಅಷ್ಟೇ ಡಿಪೋ ಅಕ್ಕಿ ಬಂದಾಗ ನಮ್ಮಮ್ಮನೇ ಬಂದುಬಿಟ್ಟು ಈ ರೀತಿ ಕ್ಲೀನ್ ಮಾಡಿ ಕೊಟ್ಟೋಗ್ತಾರೆ. ನನಗೆ ನಾವು one month one and half month ಅದೇ ಅಕ್ಕಿನೇ ಬರುತ್ತೆ. ಮುದ್ದೆಗೆ ಇದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಿ ಅನ್ನಕ್ಕೆ. ನಾವೇನು ಇದನ್ನೇ ತಿನ್ನೋದು, ಸೋನಾ ಮಸೂರಿ ಅದೆಲ್ಲನೂ ಏನಾದ್ರು ಟಿಫನ್ಸ್ಗೆ ಅಷ್ಟೇ. ಇನ್ನು ರೈಸ್ ಮಾಡಬೇಕಂದ್ರೂ ಇದೇ ಅಕ್ಕಿಲಿ ಮಾಡ್ತೀವಿ, ಇಲ್ಲ ಮುದ್ದೆ ಮಾಡಬೇಕಂದ್ರೂ ಇದೇ ಅಕ್ಕಿ ಹಾಕಿ ಮಾಡ್ತೀವಿ. ಚೆನ್ನಾಗಿರುತ್ತೆ. ನಾವು ಚಿಕ್ಕ ಮಕ್ಕಳಿಂದ ಅದನ್ನೇ ತಿಂತಾ ಇದೀವಲ್ಲ, ನಮ್ಗೆ ಅಭ್ಯಾಸನೇ ಬಿಡ್ರಿ. ಅಭ್ಯಾಸ ಇಲ್ದವರು ಇದರಲ್ಲಿ ಊಟ ಮಾಡಲ್ಲ. ಸ್ವಲ್ಪ ಜನ ನೋಡಿದ್ದೀನಿ ನಾನು, ಅದಕ್ಕೋಸ್ಕರ ಹೇಳಿದೆ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಕೊನೆಯ ತನಕ ನೋಡಿ, ಕೊನೆಯವರೆಗೂ ನೋಡಿಬಿಟ್ಟು ಒಂದು ಲೈಕ್ ಮಾಡಿ ಹೋಗಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿತಿನ್ ಎದ್ದಿದ ತಕ್ಷಣ ಅವನಿಗೆ ಒಂದು ಏಳುವರೆ ಎಂಟು ಗಂಟೆ ಅಷ್ಟರಲ್ಲಿ ಹೊಟ್ಟೆಗೆ ಏನಾದರೂ ಬೇಕು. ಈ ಮನೆ ಆ ಮನೆ ಸುತ್ತಾ ಇರ್ತಾನೆ, ಎಲ್ಲಿ ಬೇಗ ಆಗುತ್ತೋ ಅಲ್ಲಿ ಊಟ ಮಾಡೋದು, ಓಡಾಡ್ತಾ ಇರೋದು, ಹಂಗೆ ಅವನ ಕೆಲಸ. ಇವನು ಬಂದ ಮಾನ್ವಿಕು, ಇವನಿಗೆ ಯಾರಿಗೆ ಅರವಿಂದನಿಗೆ ಏನೋ ಅಂಗಡೀಲಿ ತರಿಸ್ಬೇಕಾಗಿತ್ತು, ಹಾಗಾಗಿ ಅಂಗಡಿಗೆ ಹೋಗಿ ಬಂದ. ಅದನ್ನು ಕೊಟ್ಬಿಟ್ಟು ಮತ್ತೆ ಇವನು ನೆಕ್ಸ್ಟು ಸ್ಕೂಲ್ಗೆ ಅಂತ ರೆಡಿ ಆಗಿಬಿಟ್ಟು ಹೊರಡ್ತಾನೆ ಮಾನ್ವಿಕನು. ಎಲ್ಲರೂ ಒಂದು ಎಂಟೂವರೆ ಅಷ್ಟರಲ್ಲೇ, ನೀ ಅರವಿಂದನಿಗೆ ಸ್ಪೆಷಲ್ ಕ್ಲಾಸ್ ಇರೋದ್ರಿಂದ ಒಂಬತ್ತು ಗಂಟೆ ಅಷ್ಟರಲ್ಲಿ ಸ್ಕೂಲ್ ಒಳಗೆ ಇರಬೇಕು ಕ್ಲಾಸ್ ಒಳಗೆ ಅಂತಂದು ಹೇಳ್ತಾ ಇದ್ದ. ಅದಕ್ಕೆ ಈಗ ಡೈಲಿ ಒಂದು ಎಂಟು ಎಂಟೂವರೆಗೆಲ್ಲ ಏನಾದರೂ ಒಂದು ಅವನಿಗೆ ಊಟ ಅನ್ನೋದು ರೆಡಿ ಮಾಡಿರಬೇಕು, ಇಲ್ಲ ಅಂದರೆ ಪಾಪ ಉಪವಾಸ ಹೋಗ್ಬಿಡ್ತಾನೆ. ಹಾಗಾಗಿ ಇವತ್ತು ನಾನೇನೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅವ್ನು ಪೂರಿ ಏನೋ ತರಿಸ್ಕೊಂಡಿದ್ದ, ಅದಕ್ಕೆ ಪೂರಿ ತಿನ್ನಲಿ ಅಂತಂದು ತರಿಸ್ಕೊಟ್ಟಿದ್ದಾಯಿತು. ತಿಂದ್ಕೊಂಡು ಅವನು ನೆಕ್ಸ್ಟ್ ಸ್ಕೂಲ್ಗೆ ಅಂತ ಹೊರಟ. ಹಾಗೆ ನಮ್ಮ ಮನೆಯವರು ಬಂದುಬಿಟ್ಟು ನಾನು ಇದು ಮೀಶೋಲಿ ಬುಕ್ ಮಾಡಿದ್ದೆ. ಇದನ್ನು ನನಗೆ ಸ್ವಲ್ಪ ಇದು ವಾಲ್ ಸ್ಟಿಕ್ಕರ್ ಇರ್ತಾವಲ್ಲ, ಅದನ್ನು ಇಲ್ಲಿ ಸ್ವಲ್ಪ ಪೇಂಟ್ ಎಲ್ಲ ನೋಡಿ ಯಾವ ಥರ ಇದೆ, ಎಲ್ಲ ಹಳೇ ಮನೆ ಇದು, ಅದಕ್ಕೋಸ್ಕರ ಇಲ್ಲೊಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ, ದೇವ್ರ ಮನೆ ಚೆನ್ನಾಗಿ ಕಾಣುತ್ತೆ ಅಂತ ನನಗೆ ಒಂಥರ ಇಷ್ಟ. ಈ ಥರ ಡೆಕೋರ್ ಮಾಡೋದು ರೆಡಿ ಮಾಡೋದು ತುಂಬ ಇಷ್ಟ. ಮುಂಚೆ ಎಲ್ಲ ನಾನು ಚೆನ್ನಾಗಿ ಮಾಡ್ತಾಯಿದ್ದೆ ಈ ಥರ. ಹಾಗಾಗಿ ನಮ್ಮ ಮನೆಯವರು ಇದ್ರಲ್ಲ ಮನೆಯಲ್ಲಿ, ಇದನ್ನು ಸ್ವಲ್ಪ ನನಗೆ ಗೋಡೆಗೆಲ್ಲ ಅಂಟಿಸಿ ಕೊಡಿ ಅಂತಂದು ಹೇಳಿದ್ದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಈಗ ಅಳತೆ ಎಲ್ಲ ನೋಡ್ತಾ ಇದ್ರು ಇಟ್ಬಿಟ್ಟು. ಇದು ನಮ್ಮ ಮನೆಯವ್ರನ್ನೇ ಮೆಜರ್ಮೆಂಟ್ ಕೇಳಿಬಿಟ್ಟು ನಾನು ಆರ್ಡ್ರ್ ಮಾಡ್ಕೊಂಡಿದ್ದಿದ್ದು. ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಗೋಡೆಗೆ ನಾನು ಇದು ಹತ್ಕೊಳ್ಳುತ್ತೋ ಇಲ್ಲೋ ಅಂತ ಒಂದು ಡೌಟ್ ಮೇಲೆ ಇದ್ವಿ ನಾನು ನಮ್ಮ ಮನೆಯವರು. ಅದು ಸ್ಟಿಕ್ಕರ್ ತೆಗೆದು ಹಾಕಿದ್ರೆ ನಿಜ ಎಷ್ಟು ಚೆನ್ನಾಗಿ ನಾವು ಟೈಲ್ಸ್ ಎಲ್ಲ ಕೂರಿಸಿದಾಗ ಅದು ನೀಟಾಗಿ ಪ್ಯಾಕ್ ಆಗಲ್ವ, ಆ ಥರ ಪ್ಯಾಕ್ ಆಯಿತು. ಅಷ್ಟೇ ಚೆನ್ನಾಗಿ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬಂತು. ನಿಮ್ಗೆ ಫೈನಲ್ ಲುಕ್ ತೋರಿಸ್ತೀನಿ ನೋಡಿ. ಫೋಟೋಸ್ ಎಲ್ಲ ಆಗಲೇ ತೆಗೆದುಬಿಟ್ಟಿದ್ದೀನಿ, ದೇವ್ರ ಫೋಟೋ ಎಲ್ಲ ಹೊರಗಡೆ. ಈಗ ಶೀಟ್ಸ್ ಎಲ್ಲ ಸ್ವಲ್ಪ ಅದು ಗೋಡೆಗಳೇನೆಂದರೆ ಮೆಜರ್ಮೆಂಟ್ ಪ್ರಕಾರ ಕಟ್ಟಿಲ್ಲ, ಅವಾಗ ಕಟ್ಟಿರೋ ಅಂಥ ಗೋಡೆಗಳೆಲ್ಲ ಇವೆಲ್ಲನೂ. ಹಾಗಾಗಿ ಅವು ಸ್ವಲ್ಪ ಅಂಕು ಡೊಂಕು ಈ ಥರ ಎಲ್ಲ ಇರ್ತವೆ. ಮತ್ತು ಒಂದು ಅಳತೆ ಅನ್ನೋದು ಕರೆಕ್ಟಾಗಿರಲ್ಲ ಸ್ಟ್ರೈಟಾಗಿ, ಅದಕ್ಕೆ ತಕ್ಕಂತೆ ನಮ್ಮ ಮನೆಯವರೆಲ್ಲ ರೆಡಿ ಮಾಡಿ ನೀಟಾಗಿ ಹಾಕ್ಕೊಟ್ರು ನನಗೆ.
ಇನ್ನು ಉಳಿಕೆ ಆಗಿರೋದಕ್ಕೆಲ್ಲ ಸ್ವಲ್ಪ ಕಟ್ ಮಾಡಿಬಿಟ್ಟು ಪೀಸ್ ಪೀಸ್ ಥರ ಹಾಕಿದ್ರು. ಚೆನ್ನಾಗಿ ಕವರ್ ಆಯ್ತು ಎಲ್ಲ. ನಾನು ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ಕು. ಅಲ್ಲಿ ಕೆಳಗಡೆ ಒಬ್ರು ಹಿಡ್ಕೊಂಡು ಎಳೆದ್ರೆ ಮೇಲ್ಗಡೆಯಿಂದ ಹಿಂಗೆ ಅಂದ್ಕೊಬರ್ಬೇಕು, ಇಲ್ಲಾಂದರೆ ಬಬಲ್ಸ್ ಟೈಪ್ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ ಫಿನಿಶಿಂಗು. ಅದಕ್ಕೆ ನಾನೇ ಸ್ವಲ್ಪ ಅಲ್ಲಿಟ್ಬಿಟ್ಟು ಮೊಬೈಲ್ ವೀಡಿಯೋ ಮಾಡೋದು ಬಿಟ್ಟು ಹಾಗೆ ಕೆಳಗಡೆದೆಲ್ಲ ಫುಲ್ಲು ನಾನು ಎಳಿತಾ ಇದ್ದೆ. ನಮ್ಮ ಮನೆಯವ್ರ ಮೇಲ್ಗಡೆ ಎಲ್ಲ ಆ ರೀತಿ ಪ್ಯಾಕ್ ಮಾಡ್ತಾ ಬರ್ತಾಯಿದ್ರು ಕೈಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಎಡ್ಜೆಲ್ಲ ಆ ಥರ ಅದುಮ್ತಾವ್ರೆ, ಸ್ವಲ್ಪ ಎಡ್ಜಲ್ಲಿ ಚೆನ್ನಾಗಿ ಕುತ್ಕೊಳ್ಳಿ ಗೋಡೆಗೆ ಅಂತ. ಇದಕ್ಕೆ ಮಧ್ಯಕ್ಕೆ ಇನ್ನೊಂದು ಗೋಲ್ಡ್ ಕಲರ್ ಕೊಟ್ಟಿದ್ದಾರೆ, ಅದು ಫೈನಲ್ ಇದೆಲ್ಲ ಮುಗಿದ್ಮೇಲೆ ಹಾಕ್ತೀವಿ. ಫೈನಲಾಗಿ ತೋರಿಸ್ತೀನಿ ಅದನ್ನು. ನೋಡಿ, ಎರಡನೇದು ಹಾಕಿದ್ದಾಯಿತು. ಮತ್ತು ಸೈಡ್ಗೆ ನಾವು ಸ್ಟ್ರೈಟಾಗಿ ಒಂದು ಲೈನ್ ಕಟ್ ಮಾಡಬೇಕಾಗುತ್ತೆ, ಯಾಕಂದರೆ ಅದು ಚಿಕ್ಕದಲ್ಲ, ಜಾಸ್ತಿ ಹಾಕಿದ್ರೆ ಇನ್ನು ಡಬಲ್ ಹಾಕುತ್ತೆ. ಅದಕ್ಕೆ ಒಂದು ಲೈನ್ ಅಷ್ಟು ಕಟ್ ಮಾಡಿ ಸ್ಟ್ರೈಟಾಗಿ ಹಾಕ್ಬಿಡ್ಬೇಕು. ಎರಡು ಶೀಟ್ ಹಾಕಿದ್ವು ಅಷ್ಟೇ. ಕೆಳಗಡೆ ಇನ್ನು ಟೇಬಲ್ ಇಡ್ತೀವಲ್ಲ, ಆ ಟೇಬಲ್ ಇಡೋ ಕಡೆ ಏನು ಬೇಡ ಕವರ್ ಅನ್ನೋದು, ಮೇಲ್ಗಡೆ ಎಷ್ಟು ಒಂದು ಮುಕ್ಕಾಲು ಭಾಗಕ್ಕೆ ಹಾಕೋಣ ಅಂತ ಅಂದರು ನಮ್ಮ ಮನೆಯವರು. ಸರಿ ಆಯಿತು ಬಿಡಿ, ಇನ್ನು ಕೆಳಗಡೆ ಇನ್ನೇನಕ್ಕೆ ಅಂತಂದು ಈ ಥರ ಹಾಕಿದ್ವಿ. ನೋಡಿ ಫೈನಲ್ ಲುಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನಾನು ಆಮೇಲೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ, ದೇವ್ರ ಫೋಟೋಗಳೆಲ್ಲ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿ ತೋರಿಸ್ತೀನಿ ಫೈನಲಾಗಿ ಯಾವ ರೀತಿ ಕಾಣುತ್ತೆ ಅಂತ. ಈಗ ಮುಂಚೆಗಿಂತಲೂ ಈಗ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಮಧ್ಯಕ್ಕೆ ಅದು ಸ್ಟಿಕ್ಕರೇ, ಅದನ್ನು ನಾವು ಅದು ಲೇಬಲ್ ತೆಗೆದುಬಿಟ್ಟು ಹಾಕಿರೋ ಅಂಥದ್ದು ಗೋಲ್ಡ್ ಕಲರ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಅದನ್ನು ನಾನು ಮೀಶೋಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಒಂದು ವೇಳೆ ನಿಮಗೂ ಬೇಕಂದರೆ ನಾನು ಫೋಟೋಗಳೆಲ್ಲ ರೆಡಿ ಮಾಡಿ ಆಮೇಲೆ ವೀಡಿಯೋ ನೋಡ್ತೀರಲ್ಲ, ಅವಾಗ ಫೈನಲ್ ಲುಕ್ ನೋಡಿಬಿಟ್ಟು ನಿಮಗೂ ಬೇಕಂದರೆ ಹೇಳಿದ್ರೆ ನಾನು ಕೋಡ್ ಕೊಡ್ತೀನಿ ಕಾಮೆಂಟ್ ಸೆಕ್ಷನಲ್ಲಿ, ನೀವು ತಗೋಬೋದು. ಅಡುಗೆ ಮನೆಗಾಗಿರ್ಬೋದು, ಆ ಥರ ದೇವ್ ದೇವ್ರ ಫೋಟೋಗಳಿಂದ ಬ್ಯಾಕ್ಗ್ರೌಂಡ್ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿಂದ ನಾವು ಮೊನ್ನೆ ಒಂದು ಸ್ವಲ್ಪ ವೀಡಿಯೋನ ತೊಗೊಂಡೋಕೆ ಅಂತ ಇಲ್ಲಿ ಬಂದಿದ್ವಿ. ಬಟ್ಟೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ರು ಇಲ್ಲಿ, ಬಟ್ಟೆ ಬಿಸ್ನೆಸ್ ಅನ್ನೋದು ಮಾರೋಕ್ಕೆ. ಹಾಗಾಗಿ ಇಲ್ಲಿ ಸ್ವಲ್ಪ ಸೀರೆಗಳು ಅವೆಲ್ಲ ನೋಡೋಣ ಅಂತಂದು ಬಂದಿದ್ದಾಯಿತು. ಇಲ್ಲಿ ತುಂಬ ಚೆನ್ನಾಗಿದ್ವು ಜ್ಯುವೆಲರಿ ಮತ್ತು ಸೀರೆಗಳಂತೆ, ಮತ್ತು ಹೆಣ್ಮಕ್ಳಿಗೆ ಹೇರ್ ಆಕ್ಸೆಸರೀಸು ಮತ್ತು ಇಯರಿಂಗ್ಸು, ಇದೆಲ್ಲ ನೆಕ್ ಸೆಟ್ ಎಲ್ಲನೂ ಇತ್ತು. ಹಾಗೆ ನೈಟಿಗಳಂತೆ, two piece set, three piece set, tops, kurtas ಮತ್ತು ಸ್ಯಾರಿಗಳು ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸು ತಂದಿದ್ದರು. ಹೊಸ್ದಾಗಿ ಬೇರೆ ಸ್ಟಾರ್ಟ್ ಮಾಡಿದ್ದೀವಿ, ನಿಮ್ಮ ವೀಡಿಯೋ ನಮಗೆ ಬೇಕು, ನಿಮ್ಮ ಕಡೆಯಿಂದ ವೀಡಿಯೋ ಬೇಕು ನಮಗೆ ಅಂತಂದೇಳಿ ಕೇಳಿದರು ಅವರು ಸಿಸ್ಟರು. ಹಾಗಾಗಿ ಸರಿ ಆಯಿತು, ಪರಿಚಯ ಮಾಡ್ಕೊಳ್ಳೋಣ, ಸೊ ನಿಮಗೂ ಆ ಕಡೆ ಸುತ್ತಮುತ್ತಿರೋರಿಗೆ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ನನ್ನ ಕಡೆಯಿಂದ ಅವರು ಆ ಥರ ಬಯಸಿದ್ದಾರೆ ಅಂದಮೇಲೆ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಡ್ಬೋದು, ಮಾಡಿಕೊಡ್ಬೇಕು. ಯಾಕಂದರೆ ನಿಮ್ಮಿಂದ ನಾವು, ಹಾಗಾಗಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್. ಈಗ ನಿಮಗೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ಎಲ್ಲಿ ಸಿಗುತ್ತೆ ಏನು ಒಳ್ಳೊಳ್ಳೆಯ ಕಲೆಕ್ಷನ್ ಅನ್ನೋದು. ನನ್ನ ವೀಡಿಯೋ ಮುಖಾಂತರ ತುಂಬ ಜನ ನೋಡಿ ಹೋಗಿ ಪರ್ಚೇಸ್ ಮಾಡ್ಕೊತೀರಾ. ಸೊ ತುಂಬ thanks ಎಲ್ರಿಗೂ. ಅದಕ್ಕೋಸ್ಕರ ನಿಮಗೆ ಒಂದು ರೀಸನಬಲ್ ಪ್ರೈಸಲ್ಲೇ ಬೇಕು ಅನ್ನೋ ಬಟ್ಟೆಗಳೆಲ್ಲನೂ ಇಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಇಲ್ಲಿ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋ ಎಲ್ಲ ಕವರ್ ಮಾಡ್ಕೊಂಡು, ಆಫರ್ ಎಲ್ಲ ಇತ್ತು, ಆಫರ್ ಎಲ್ಲ ಹೇಳ್ಬಿಟ್ಟು ಇನ್ಸ್ಟಾದಲ್ಲಿ ನಾನು ಪೋಸ್ಟ್ ಮಾಡಿದ್ದೀನಿ ಒಂದು ವೀಡಿಯೋನ, ನೀವು ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಹಾಗೆ ನನಗೆ ಫೈನಲಿ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಸಿಸ್ಟರು ನನಗೊಂದು ಸ್ಯಾರಿ ಕೊಟ್ಟರು. ಅಲ್ಲಿಂದ ನೆಕ್ಸ್ಟ್ ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಬಂದಿದ್ದಾಯಿತು. ಹಾಗೆ ಅದಕ್ಕೂ ಮುಂಚೆ ಒಂದು ಪಾರ್ಸಲ್ ಬಂದಿತ್ತು ನನಗೆ.
ಸ್ಯಾರಿ ಅನ್ನೋದು ಕೊರಿಯರ್ ಬಂದಿತ್ತು ನನಗೆ. ಸುಮಾರು ಅಂದರೆ ಪೋಸ್ಟ್ ಆಫೀಸಲ್ಲಿ, D T D C courier ಮತ್ತು ಪ್ರೊಫೆಷ್ನಲ್ ಕೊರಿಯರಲ್ಲಿ ಎಲ್ಲ ಸೇರಿ ಮಂತ್ಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಯಾರಿ ಅಂತೂ ಪ ಕಂಪಲ್ಸರಿ ಬರುತ್ತೆ. D T D C courier ಇವಕ್ಕೆಲ್ಲ ಬರ್ತಾ ಇರ್ತಾವಲ್ಲ, ಅವರೇ ತಂದ್ಕೊಟ್ಟು ತಂದ್ಕೊಟ್ಟು ಸಾಕಾಗುತ್ತೆ ಅವ್ರಿಗೆ. ಇನ್ನೂ ಎಷ್ಟು ಬರ್ತವೆ ಮೇಡಮ್ ನಿಮಗೆ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊಂದು ಸ್ಯಾರೀಸು ಡ್ರೆಸ್ಸಸ್ ಎಲ್ಲ ಕೊರಿಯರ್ ಬರ್ತಾನೆ ಇರುತ್ತೆ. ನೋಡಿ, ಇದೊಂದು ಸ್ಯಾರಿ ತ ಕೊಟ್ಟು ಇದು ಇನ್ಸ್ಟಾಗ್ರಾಮಲ್ಲಿ ತೊಗೊಂಡಿರೋ ಅಂಥದ್ದು, ಭಾಳ ಚೆನ್ನಾಗಿದೆ. ನಾನು ಈ ಥರ ಕಾಂಬಿನೇಷನಲ್ಲಿ ತೊಗೋಬೇಕು ಅಂತ ನಾನೊಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಬ್ಬರು ಲೇಡಿ ಹಾಕ್ಕೊಂಡಿದ್ರು. ಆವಾಗ ನನಗೆ ಅನಿಸಿತ್ತು ಈ ಥರ ಬ್ಲ್ಯಾಕ್ ಆ್ಯಂಡ್ ಎಲ್ಲೋ, ಮೆಂತ್ಯ ಎಲ್ಲೋ, ಇದು ಫುಲ್ಲು ಎಲ್ಲೋ ಅಲ್ಲ, ಇದರಲ್ಲಿ ತೊಗೋಬೇಕು ಅಂತ. ಹಾಗೆ ನಾನು ಇನ್ಸ್ಟಾದಲ್ಲಿ ನನಗೆ ಕಳಿಸ್ಕೊಟ್ರು ಸಿಸ್ಟರ್ ಅವರು. ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಸ್ಯಾರಿನೇ ಸ್ವಲ್ಪ ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಮಾಡ್ಕೊಂಡು ಅದನ್ನ ಎತ್ತಿಟ್ಟು, ಅಷ್ಟರಲ್ಲಿ ನನಗೆ ಇದು ಹಳೇದೆಲ್ಲ ವೇಸ್ಟ್ ಎಲ್ಲ ಇತ್ತು ಮನೇಲಿ, ತುಂಬ ವರ್ಷಗಳಿಂದ ಬಿದ್ದಿರೋ ಅಂಥದ್ದು ಇದೆಲ್ಲನೂ. ಸುಮ್ಮನೆ ಸ್ಟೋರ್ ರೂಮ್ ಫುಲ್ ತುಂಬ್ಕೊಬಿಟ್ಟೈತೆ ಎಲ್ಲ ಹಳೇದು ಅದು ಇದು ಎಲ್ಲ ಒಡೆದಿರೋ ಪಡೆದಿರೋವೆಲ್ಲ ಹಾಕ್ಕೊಂಡು. ಅದಕ್ಕೆ ಇವರು ಗುಜ್ರಿ ಅವರು ಬಂದಿದ್ದರು, ಅವ್ರಿಗೆ ಕೊಟ್ಟರೆ ಅವರೊಂದು ಕ ಅರ್ಧ ರೇಟ್ಗೆ ಹಿಂಗೆಲ್ಲ ಹಾಕ್ಕೊಂಡು ಕೊಡ್ತಾರಲ್ಲ. ನಾನೇನಾದರೂ ಕುಕ್ಕರ್ ಏನಾದರೂ ನೋಡೋಣ ಅಂತ ನೋಡಿದೆ, ಅದು ಕುಕ್ಕರ್ ಇರಲಿಲ್ಲ, ಸ್ಟೈನ್ಲೆಸ್ ಸ್ಟೀಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಆ ಥರ ತೊಗೊಳಲ್ಲ, ಈ ಕಡೆ ಹಳ್ಳಿ ಕಡೆ ಇಲ್ಲಿ ನಾವು ಮಾರೋಕ್ಕೂ ಆಗಲ್ಲ, ರೇಟ್ ನಾವೆಲ್ಲ ಆಗಲ್ಲ ಮೇಡಮ್ ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ನಾವು ಅಮೌಂಟೇ ಇಸ್ಕೊಂಡ್ವಿ. ಸ್ವಲ್ಪನೇ ಹೇಳ್ರಿ ಅಮೌಂಟ್ ಬಂದಿದ್ದು, ಐನೂರು ರೂಪಾಯಿ ಏನೋ ಬಂತು ಅಷ್ಟೇ. ಅದಕ್ಕೆ ಇನ್ನು ಅದಕ್ಕೆ ಸ್ವಲ್ಪ ಎದುರಾಕ್ಬಿಟ್ಟು ನೆಕ್ಸ್ಟು ನಾನು ಶಾಪಲ್ಲೇ ತೊಗೊಳ್ಳೋಣ ಕುಕ್ಕರ್ ಒಂದು ಅಂತಂದು. ಹಳೇದೆಲ್ಲ ನೋಡಿ ಎಷ್ಟು ವರ್ಷದಿಂದ ಸುಮಾರು ನಮ್ಮ ಅಜ್ಜಿಯವರು ಇದ್ದಾಗಲಿಂದ ಇರೋವಂಥದ್ದೆಲ್ಲ ಹಳೇದೆಲ್ಲ ಈಗ ಹಾಕಿದ್ದೀವಿ. ಈಗ ಅದನ್ನು ಕ್ಲಿಯರ್ ಮಾಡ್ಕೊಂಡು ಸ್ಟೋರ್ ರೂಮ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಿದೆ, ಅದನ್ನೆಲ್ಲ ಮಾಡ್ಕೋಬೇಕು. ಹಳೆ ಬುಕ್ಸ್ ಎಲ್ಲ ಹಳೆವು ಎಲ್ಲ ಇರ್ತಾವಲ್ಲ, ಬಳಸದೇ ಇರೋವಂಥವೆಲ್ಲ ಇದ್ದಾವೆ, ಎಲ್ಲ ಡಿವೈಡ್ ಮಾಡ್ಕೋಬೇಕು. ಇವರು ಬಂದುಬಿಟ್ಟು ಇಲ್ಲೇ ನಮ್ಮೂರು ಪಕ್ಕದವರೇ, ಹಾಗಾಗಿ ಹತ್ರ ನಮ್ಮ ತಾಲೂಕ್ನವರೇ ಎಲ್ಲ ಈ ಸೈಡೆಲ್ಲ ಬರೋದು. ಅವ್ರ ಜೊತೆ ಮಾತಾಡ್ತಾ ನಮ್ಮಪ್ಪ ತುಂಬ ತಮಾಷೆ ಮಾಡುತ್ತೆ ಹೇಳ್ರಿ. ಹಾಗಾಗಿ ಅದು ಕಟ್ ಮಾಡ್ತಾಯಿದ್ರಲ್ಲ ಚೀಲ, ಅದು ಮೂಗು ಕೂಡ ಕಟ್ಟಾಗಲ್ಲಲ್ಲಪ್ಪ ಅಂತದ್ದು ಇಟ್ಕೊಂಡಿದೀಯ ಮಚ್ಚು ಅಂತಂದು ಹೇಳ್ತಾಯಿದ್ರೆ ಎಲ್ಲರೂ ನಗ್ತಾಯಿದ್ರು ಕುತ್ಕೊಂಡು. ಅದಕ್ಕೆ ಅವರು ಮಾರ್ತಾಯಿದ್ರಲ್ಲ, ಅವರು ಅವ್ರಿಗೂ ನಗು ಬಂದಿತ್ತು ನಾವು ಅಪ್ಪನ ಮಾತು ಕೇಳ್ಬಿಟ್ಟು. ಹಳ್ಳಿ ಭಾಷೆಯಲ್ಲಿ ಚೆನ್ನಾಗಿ ಮಾತಾಡ್ತಾರೆ ಎಲ್ರೂ. ಹಾಗಾಗಿ ಇನ್ನು ಅವರು ಹೊರಟರು, ನಮಗೆ ಅಮೌಂಟ್ ಅನ್ನೋದು ಕೊಟ್ಬಿಟ್ಟು. ನೆಕ್ಸ್ಟು ನಾನು ಇಲ್ಲಿಂದ ಇನ್ನು ಕುಕ್ಕರ್ ತೊಗೊಳ್ಬೇಕು ಅಂತ ನಮ್ಮ ಮನೆಯವ್ರಿಗೆ ಒಂದೇ ಆಟ. ಸರಿ ಆಯಿತು, ಆ ಅಮೌಂಟ್ ನನಗೇನು ಕೊಡಬೇಡ, ಹಂಗೆ ಇಟ್ಕ, ಅದ್ರ ಜೊತೆಗೆ ಇನ್ನೂ ನಾನು ಹಾಕ್ಬಿಟ್ಟು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಸರಿ ಅಂತಂದು ಹೇಳ್ಬಿಟ್ಟು ಹಾಗೆ ನಾನು ಒಂದು ಸ್ವಲ್ಪ ಪರ್ಚೇಸ್ ಮಾಡೋದಿದೆ, ಆ ವಿಡಿಯೋನ ಬೇಕಾದರೆ ಶೇರ್ ಮಾಡ್ಕೊತೀನಿ ಹೋದಾಗ. ಕಾಲುಂಗುರ ಇದೆಲ್ಲ ತೊಗೋಬೇಕು. ತುಂಬ ಜನ ಕೇಳ್ತಾ ಇರ್ತೀರ ಏನಕ್ಕೆ ಕಾಲುಂಗುರ ಹಾಕಿಲ್ಲ ಅಂತಂದು. ನಾನು ಬಿದ್ದಿದ್ನಲ್ಲ ಗಾಡೀಲಿ, ಆಗ ಕಾಲು ಊತ ಬಂದಿರೋದಕ್ಕೆ ಡಾಕ್ಟ್ರು ತೆಗಿಬೇಕು ಅಂತ ಹೇಳಿದ್ರು. ಆವಾಗಿಂದ ಮತ್ತೆ ಅದು ಪೇ ಕ್ಯೂರ್ ಆಗೋವರೆಗೂ ನಾನು ಹಾಕಿಲ್ಲ. ಈಗ ನೀಟಾಗಿ ಕ್ಯೂರ್ ಆಗಿದೆ, ಈಗ ಹಾಕ್ಕೋಬೇಕು ಅಷ್ಟೇ ವಿಷಯ, ಇನ್ನೇನು ಇಲ್ಲ. ಹಾಗೆ ನಾನು ಚಂಬು ನೀರು ಕುಡಿಯೋಕ್ಕೆ ಚಂಬು ನೋಡೋಣ ಅಂದರೆ ಅದು ಅಷ್ಟಾಗಿ ಏನೋ ನಮ್ಗೆ ಇಷ್ಟ ಆಗಲಿಲ್ಲ. ಸರಿ ಅಂತಂದು ಹೇಳ್ಬಿಟ್ಟು ಅದನ್ನು ರಿಟರ್ನ್ ಕೊಟ್ಬಿಟ್ವಿ. ಸೊ ಈ ರೀತಿ ನಮ್ಮ ನಮ್ಮಮ್ಮವ್ರಾಗಲೇ ಹಾಕ್ಬಿಟ್ಟು ತಗೊಂಡವ್ರೆ, ಪಾತ್ರೆಗಳೆಲ್ಲ ತಗೊಂಡವ್ರೆ, ಅವ್ರ ಮನೇಲಿ ಇದ್ದಿದ್ದೆಲ್ಲ ಹಾಕ್ಬಿಟ್ಟು. ಅದರಲ್ಲಿ ಒಂದು ಪಾತ್ರೆ ನನಗೂ ತಂದು ಕೊಟ್ಟಿದ್ರು, ತಗ ನಿನಗೆ ಅಂತಂದು. ಹಾಗಾಗಿ ಈ ಸಲ ನನಗೆ ಅದು ಕುಕ್ಕರ್ ಸಿಗಲಿಲ್ಲ. ಸೊ ಹಂಗಾಗಿ ನಾನು ಅಮೌಂಟೇ ತಗೊತಾ ಇದ್ದೀನಿ.
ನೆಕ್ಸ್ಟ್ ನಾವು ಪಾವಗಡ ಹೋಗಬೇಕು. ಹೋಗಿ ಕಾಲುಂಗ್ರ ಅದೆಲ್ಲ ತೊಗೊತೀನಿ. ಆ ವಿಡಿಯೋನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನನಗೆ ಇಷ್ಟವಾಗಿರುವಂಥ ಕಾಲುಂಗ್ರ ಸಿಗುತ್ತೆ ಇಲ್ಲ. ನಾನು ಸುತ್ತಿಂದು ಜಾಸ್ತಿ ಯೂಸ್ ಮಾಡ್ತೀನಿ. ಜಾಸ್ತಿ ಸುತ್ತಿರುತ್ತಲ್ಲ, ಏಳು ಸುತ್ತು, ಎಂಟು ಸುತ್ತು, ಒಂಬತ್ತು ಸುತ್ತು ಈ ರೀತಿ. ನನಗೆ ಸಿಂಗಲ್ ಸಿಂಗಲ್ ಹಾಕ್ಕಂತಾರಲ್ಲ, ಆ ಥರ ಇಷ್ಟ ಆಗಲ್ಲ. ಚಿಕ್ಕ ಚಿಕ್ಕ ಬೆರಳು ನನಗೆ ಸುತ್ತಿಂದ ಹಾಕಿದ್ರೆ ನನಗೊಂಥರ ಚೆನ್ನಾಗಿ ಕಾಣುತ್ತೆ ಅನಿಸುತ್ತೆ. ನನ್ನ ಮನಸ್ಸಿನ ಫೀಲಿಂಗ್ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಅದನ್ನು ಹುಡುಕಿ ತಗೋಬೇಕು. ಆಗಲೇ ಒಂದು ಶಾಪ್ಗೆ ಹೋಗಿದ್ವಿ, ಅಲ್ಲಿ ಸಿಕ್ಕಿರಲಿಲ್ಲ. ಅಲ್ಲಿ ಟೈಮ್ ಬೇರೆ ಇರಲಿಲ್ಲ, ಅದಕ್ಕೆ ರಿಟರ್ನ್ ಬಂದಿದ್ವಿ ಅವತ್ತು. ಇವತ್ತು ನಾಳೆ ಹೋಗ್ಬಿಟ್ಟು ಸ್ವಲ್ಪ ನೀಟಾಗಿ ನೋಡಿಬಿಟ್ಟು ತಗೊಂಡು ಬರ್ತೀವಿ. ಲಾಸ್ಯೆ ನೋಡಿ, ನಾನು ಗೋವಾದಿಂದ ತಂದಿದ್ನಲ್ಲ, ಇದೇ ಫ್ರಾಕೆ ತಂದಿದ್ದು ಲಾಸ್ಯೆಗೆ. ಅದನ್ನು ಹಾಕ್ಕೊಂಡು ಓಡಾಡ್ತಾವಳೆ ಆ ಕಡೆ ಈ ಕಡೆ. ಚೆನ್ನಾಗಿದೆ, ಒಂಥರ ಫ್ಲೋರಲ್ ಥರ ಬಂದಿದೆ. ಅಂದರೆ ಅಪ್ಪು ಡೌನ್ ಇರುತ್ತಲ್ಲ ಫ್ರಾಕು, ಆ ಥರ ಫ್ರಾಕು ನಾನು ತಂದಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಲಾಸ್ಯೆಗೆ. ಅವ್ರಿಗೆ ಚೇಂಜ್ ಕೊಡಬೇಕಾಯ್ತಾ, ಚೇಂಜ್ ಕೊಟ್ಬಿಟ್ಟು ಅವ್ರು ಕೊಡುವಂಥ ಅಮೌಂಟ್ನ ಇಸ್ಕೊಂಡು ಈಗ ನೆಕ್ಸ್ಟ್ ನನ್ನ ಕೆಲಸಗಳನ್ನ ನಾನು ಇನ್ನೂ ತುಂಬ ಇದೆ ಪೆಂಡಿಂಗ್ ಅನ್ನೋದು ಎಲ್ಲ ಶುರು ಮಾಡ್ಕೋಬೇಕು. ಹಾಗೇ ನಾನು ನಾಳೆಯಿಂದ ನೆಕ್ಸ್ಟು ಒಂದು ತ್ರೀ ಫೋರ್ ವೀಡಿಯೋಸು ಒಳ್ಳೆ ನಿಮ್ಗೆ ಇಷ್ಟ ಆಗುವಂಥ ವೀಡಿಯೋಸೇ ಹಾಕ್ತಾಯಿದ್ದೀನಿ. ಮಿಸ್ ಮಾಡ್ಕೋಬೇಡಿ, ಆರಾಮಾಗಿ ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ರೋಜಾ ಅವ್ರ ಜೊತೆನೇ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching, bye.